Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಶೋಕ್ ತಮಸಂಗೆಯವರ ಮೊದಲನೇ ಪುಣ್ಯಸ್ಮರಣೆ ದಾಡಗಿ ಗ್ರಾಮದಲ್ಲಿ ಭವ್ಯವಾಗಿ ವಿಜೃಂಭಣೆಯಿಂದ ಸರಳ ರೀತಿಯಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡಗಿ ಗ್ರಾಮದ ಮರೆಯಲಾರದ ಮಾಣಿಕ್ಯ ಎಂಬ ವ್ಯಕ್ತಿ, ಅದು ನಮ್ಮ ಹೆಮ್ಮೆಯ ಕಿರೀಟ ಅಶೋಕ್ ತಮಸಂಗೆಯವರು. ಇವರು ಹುಟ್ಟು ಹೋರಾಟಗಾರರು, ಹಠವಾದಿಗಳು, ಕೈಯಲ್ಲಿ ಹಿಡಿದಿದ್ದ ಕೆಲಸ ಜಯ ಸಾಧಿಸುವವರೆಗೂ ಬಿಡದಿರುವವರು. ಅದೇ ನಮ್ಮ ಗ್ರಾಮದ ಹೆಮ್ಮೆಯ ಸುಪುತ್ರ ಅಶೋಕ್ ತಮಸಂಗೆಯವರು. ಅವರು ನಮ್ಮನ್ನ ಬಿಟ್ಟು ಒಂದು ವರ್ಷ ಆಯಿತು, ನಮ್ಮೆಲ್ಲರನ್ನ ಅಗಲಿದ್ದಾರೆ ಅವರು. ಆದರೆ ಇನ್ನೂ ಜೀವಂತವಾಗಿದ್ದಾರೆ ಅನ್ನುವ ಹಾಗಿದ್ದಾರೆ. ಸದಾ ಹಗಲಿರುಳು ಬಡವರ ಪಾಲಿನ ದೇವರಾಗಿದ್ರು. ಕಷ್ಟದಲ್ಲಿ ಬಂದವರಿಗೆ ಕೈಲಾದಷ್ಟು ಸಹಾಯ ಮಾಡ್ತಿದ್ರು. ತನ್ನ ಹಿತದೃಷ್ಟಿಯಲ್ಲಿ ಯಾವುದೇ ಕೆಟ್ಟದ್ದನ್ನು ಕಾಣದೇ ಇರುವವರು ಇಂತಹ ಮಹಾನ್ ವ್ಯಕ್ತಿಗಳು ಇವರು ಎಂದು ಡಾಕ್ಟರ್ ಕಲ್ಯಾಣರಾವ್ ಮಜ್ಜಿಗೆ ತಮ್ಮ ಹಿತನುಡಿಗಳಲ್ಲಿ ಹೇಳಿದರು. ಅಶೋಕ್ ತಮಸಂಗಿ ಅವರ ಮೊದಲನೆಯ ಪುಣ್ಯ ಸ್ಮರಣೆಗೆ ಸಸಿ ಹಚ್ಚುವ ಮೂಲಕ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ವಯಸ್ಸಿನಲ್ಲಿ ಚಿಕ್ಕವನಾದರೂ ಕೀರ್ತಿಯಲ್ಲಿ ದೊಡ್ಡವನಾಗಿದ್ದ ರೇವಣಸಿದ್ದ ಜಾಡೂರವರು ಕಾರ್ಯಕ್ರಮ ಉದ್ದೇಶಿಸಿ ಮತ್ತು ದಾಡಗಿ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರಿಗೆ ಪುಣ್ಯಸ್ಮರಣೆ ನಿಮಿತ್ತವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಾನು ಅಶೋಕ್ ತಮಸಂಗಿಯವರ ಮಾರ್ಗದರ್ಶನದಲ್ಲಿ ನಡೆದು ಬಂದವನು, ನನ್ನ ಮೇಲೆ ಇವರ ಪ್ರೇರಣೆ ಬಹಳ ದೊಡ್ಡದು ಎಂದರು. ಇನ್ನು ತಮ್ಮ ಉಪದೇಶದ ಹಿತನುಡಿಗಳನ್ನು ಮಾತನಾಡಿದರು. ದಾಡಗಿ ಗ್ರಾಮದ ತಮಸಂಗೆ ಅಭಿಮಾನಿ ಬಳಗದವರು ಮತ್ತು ಅಭಿಮಾನಿಗಳು, ಗ್ರಾಮದ ಹಿರಿಯರು, ಮುಖಂಡರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ಚಂದ್ರಕಾಂತ್ ಮಾಶೆಟ್ಟಿ, ನಾಗಶೆಟ್ಟಿ ಚೋಳ, ಗುರಯ್ಯ ಸ್ವಾಮಿ, ಶಿವಕುಮಾರ್ ಧೂಳೆ, ರಾಜ್ಕುಮಾರ್ ಹುಳಶೆಟೆ, ಬಸವರಾಜ್ ಪರಶೇನೆ, ಸಂಜುಕುಮಾರ್ ಮಾಕಾ, ಸಂತೋಷ್ ಮಾಕಾ, ಭದ್ರು ಬೋರೆ, ಅನಿಲ್ ಧೂಳೆ, ಪವನ್ ಮಾಶೆಟ್ಟಿ, ಭುವನೇಶ್ ಬೇಲೂರ್, ಬಸವರಾಜ್ ಕೋಟೆ, ಬಲವಂತ್ ಪರಶೇನೆ, ರೇಷ್ಮಾ ತಮಸಂಗೆ, ಅನಿಲ್ ತಮಸಂಗೆ, ಕವಿತಾ ಕೆ ಮಜ್ಜಿಗೆ, ಶಿವಕುಮಾರ್ ತಮಸಂಗೆ, ಮಮತಾ ಎಸ್ ತಮಸಂಗೆ, ಪದ್ಮಾವತಿ ಪಿ ವಾಡ್ಗಾವೆ, ನಂದಾವತಿ ಬಿ ತಮಸಂಗೆ, ಅಭಯ್ ಎಸ್ ತಮಸಂಗೆ ಸೇರಿದಂತೆ ಮತ್ತಿತರರು ಮತ್ತು ಸಮಸ್ತ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಮತ್ತು ನಾನ್ ಕರಪ್ಟು ಪ್ರಾಮಾಣಿಕ ರಾಜಕೀಯ ಧೋರಣೆಯರು ಎಲ್ಲರೂ ಸಿಕ್ಕಾರ. ಇದು ಭಾಲ್ಕಿ ತಾಲ್ ಸಿಕ್ಕದ ಲಾಸ್ಟ್ ಇಯರ್ ಕಳ್ಕೊಂಡ್ರಂತರ ನಮ್ಮ ನಿಮ್ಮೆಲ್ಲರಿಗೆಲ್ಲ ಲಾಸ್ ಆದಂಗೆ. ಒಂದು ಎರಡನೇದು ಏನಾಗ್ತದಂದ್ರೆ, ಒಂದು ಎರಡು ಇರ್ತಾವೆ ಮನುಷ್ಯಾಗ, ಕ್ರಿಯಾ ಆ್ಯಂಡ್ ಕರ್ಮ. ಕ್ರಿಯಾ ಅಂದ್ರೆ ಏನದಂದ್ರೆ, ಕ್ರಿಯಾ ಅಂದ್ರೆ ನಮ್ಮ ನಮ್ಮ ಉಪಜೀವನ, ನಮ್ಮ ಹೆಂಡತಿ ಮಕ್ಕಳು ಸಂಸಾರ ನಡ್ಸ್ಕೊಳಕ, ನಮ್ಮ ಮಕ್ಕಳು ಎಜುಕೇಷನ್ ಮುಕ್ಕೊಳಕ, ನಮ್ಮ ತಂದೆ ತಾಯಿಯರನ್ನು ಬದುಸ್ಲಕ್ಕ ನಾವೇನು ಮಾಡ್ತಾ ಇದ್ದೀವಿ, ದಿನನಿತ್ಯ ದುಡಿತಾ ಇದ್ದೀವಲ್ಲ, ಅದಕ್ಕೆ ನಾವು ಕ್ರಿಯಾ ಅಂತೇವೆ. ಕರ್ಮ ಅಂದ್ರೇನು? ನಾವು ತಂದೆ ನಮ್ಮ ಫ್ಯಾಮ್ಲಿ, ನಮ್ಮದು ಫ್ಯಾಮ್ಲಿಗೆ ಅಲ್ದೇನೆ ಮತ್ತು ಸಾರ್ವಜನಿಕರ ಹಿತದೃಷ್ಟಿ ಬಯಸಿ ಏನ ನಿಸ್ವಾರ್ಥ ಸೇವೆ ಮಾಡ್ತಾ ಇದಾರ ಅಥವಾ ಜನರ ಬಗ್ಗೆ ಕಾಳಜಿ ತೋರಿಸ್ತಾರ, ಅದು ನಾವು ಕರ್ಮ ಅಂತ ಹೇಳಿ ಕರಿತೀವಿ. Karma is a selfless service beyond the profession ಅಂತೇಳಿ ಹೇಳ್ತಾರೆ. ಕರ್ಮ ಅಂದ್ರೆ ಏನು? Selfless service beyond the profession ಅಂದ್ರೆ ನಾವು ನಮ್ಮ ಸ್ವಾರ್ಥಕ್ಕಾಗಿ ದುಡಿದ್ರೆ, ಸಾರ್ವಜನಿಕರ ಸ್ವಾರ್ಥಕ್ಕಾಗಿ ದುಡಿದ್ರೆ ಅದು ನಮ್ಮ ಕರ್ಮದ ಅಕೌಂಟ್ನಲ್ಲಿ, ಸೇವಿಂಗ್ ಅಕೌಂಟ್ನಲ್ಲಿ ಜಮಾ ಆಗ್ತದೆ. ಅದು ಜಮಾ ಆಗಿದ ಕಡೆಯಿಂದ ಅದು ಮುನ್ನೆ ತನ್ನ ಫ್ಯಾಮ್ಲಿಗೆ ಅಥವಾ ಸಾರ್ವಜನಿಕರಿಗೆ, ಮುಂದೆ ಅವ್ರ ಫ್ಯಾಮ್ಲಿಗೆ ಇದು ಒಂದು ಸೇವಿಂಗ್ ಅಕೌಂಟ್ ಆಗಿ ಮುಂದೆ ಎಲ್ಲೇ ಅನಾಹುತ ಆದ್ರೆ ಅದು ಉಳಿಸ್ತದೆ ಅಂಥೇಳಿ ನಾ ವೇದಿಕೆ ಮುಖಾಂತರ ಹೇಳ್ತೇನೆ. ಇನ್ನೊಂದು, ಈಗ ನಾವು ನಿಮ್ಮೆಲ್ಲರ ಎದುರು ಹೇಳ್ಬೇಕಂದ್ರೆ, ನಾನು ಒಂದು 16 ವರ್ಷ ನಿಸ್ವಾರ್ಥ ಸೇವೆ ವೈದ್ಯಾಧಿಕಾರಿಯಾಗಿ ಈ ಗ್ರಾಮ ಸಬ್ ಸೆಂಟ್ರ್ ಇತ್ತು, ಖಟಕ್ ಚಿಂಚೋಳಿಯಲ್ಲಿ ನಿಸ್ವಾರ್ಥ ಸೇವೆಯಾಗಿ ಒಳ್ಳೆಯ ರೀತಿಯಲ್ಲಿ ಸೇವೆ ಮಾಡಿದೆ, ಪೇಷಂಟ್ದು ವಿತೌಟ್ ಎಕ್ಸ್ಪೆಕ್ಟೇಷನ್ನ ಮಾಡಿದೆ ಅಂಥೇಳಿ ನನಗೆ 2019 ಜುಲೈನಲ್ಲಿ ಕರೋನಾ ರೋಗ ಬಂದ್ರೂ ನಾ ನಿಮ್ಮೆಲ್ಲರ ಆಶೀರ್ವಾದ, ಪೇಷಂಟ್ ಆಶೀರ್ವಾದ, ಸಾರ್ವಜನಿಕರ ಆಶೀರ್ವಾದದಿಂದ ಸಾವಿನ ಬಾಯಿನಿಂದ ಹೊರಗೆ ಬಂದಿನಿ.
ಯಾಕಂದ್ರೆ ನೂರಾರು ಯುವಕರಿಗೆ ಪ್ರೇರಣೆ. ಇವತ್ತು ದಾಡ್ಗಿ ಅಂತ ಅಂದ ತಕ್ಷಣ ಯಾರ ಹೆಸರು ಬರ್ತದೆ? ಅಶೋಕ್ ತಮಸಂಗಿ ಅಣ್ಣವ್ರದ್ದು, ಅವ್ರ ತಂದೆ ಹಾವಗಪ್ಪ ತಮಸಂಗೆ ಹಿರಿಯರು. ಯಾಕಂದ್ರೆ ಅವರು ಊರಿನ ಹುಟ್ಟಿದ ಸಂಘರ್ಷ, ಊರಿಗೆ ಗ್ರಾಮ ಪಂಚಾಯತ್ ಬರೋದಾಗಿರ್ಬೋದು, ಹೇಳಿದ್ರು ಶಾಲೆ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಇವೆಲ್ಲವೂ ಸವಲತ್ತುಗಳು ಬೇಕು. ಇವತ್ತು ನೋಡ್ರಿ, ಅವ್ರು ಇನ್ನೊಂದೇನು ವಿಶೇಷತೆ ಏನಂದ್ರ, ಅವರು ಎಷ್ಟೇ ದೊಡ್ಡವರಾದ್ರೆ ಎಷ್ಟೇ ಚಿಕ್ಕವರಾದ್ರೆ ಎಲ್ಲರೂ ಕೂಡ ಗೌರವ ಕೊಡ್ತಾ ಇದ್ರು. ಇವತ್ತು ನಾನು ತುಂಬಾ ವಯಸ್ಸಿನಲ್ಲಿ ಚಿಕ್ಕವನು ಆದ್ರೂ ಕೂಡ ಇವತ್ತು ಯಾವಾಗಾದ್ರೂ ನಾನು ಅಡ್ಗೆ ಬಂದಾಗ ಫಸ್ಟ್ ಅವ್ರು ಏನಾದ್ರು ನಮ್ಗೆ ಅತಿಥಿ ಉಪಚಾರ ಮಾಡ್ತಾ ಇದ್ರು. ಮನೆ ಕರೆಸಿ ಒಂದು ಉಪಚಾರ ಮಾಡ್ತಕ್ಕಂಥದ್ದು, ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ರು. ಅಷ್ಟೆಲ್ಲ ನಮ್ಮೂರಿಗೆ ಏನಾದ್ರೂ ಯೋಜನೆಗಳು ತರ್ಬೋದಾ ಪ್ರತಿಯೊಬ್ಬರಲ್ಲಿ? ಯಾಕಂದ್ರೆ ಕೆಲವೊಂದು ಹೆಂಗಿರ್ತಂದ್ರೆ ರಾಜಕಾರಣಿಗಳು ನೋಡ್ತೀವಿ, ಇವತ್ತು ಗ್ರಾಮ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, MLA ಆಗಿರ್ಬೋದು, ಅವ್ರ ವ್ಯಾಪ್ತಿಯಲ್ಲಿ ಏನ್ ಕೆಲಸ ಮಾಡ್ತಾರೆ ಅಷ್ಟೇ ಮಾಡ್ತಾರೆ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ತಮ್ಮ ಅವಧಿಯಲ್ಲಿ ತಮ್ಮ ಏನ್ ಕೆಲಸ ಮಾಡ್ಬೇಕು ಮಾಡಿದಾರೆ. ಇನ್ ಬೇರೆ ಬೇರೆ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಜನಪ್ರತಿನಿಧಿಗಳು, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಏನ್ ಸವಲತ್ತುಗಳು ನಮ್ಮೂರಿಗೆ ತರ್ಬೋದು, ಅದು ಮೊದಲು ಅವ್ರು ವಿಚಾರ ಮಾಡ್ತಾ ಇದ್ರು. ಅಂದ್ರೆ ಯಾವ ರೀತಿ ನಮ್ಮ ಗ್ರಾಮದ ಜನರಿಗೆ, ಸುತ್ತಮುತ್ತ ಹಳ್ಳಿಯ ಜನರಿಗೆ ನಾವು ಸಹಾಯ ಮಾಡ್ಬೋದು ಅಂತಕ್ಕಂಥ ಒಂದು ಅವರಲ್ಲಿ ತುಡಿತ ಯಾವಾಗ್ಲೂ ಇತ್ತು. ಹಾಗಾಗಿ ಅಂತಹ ಒಂದು ಆದರ್ಶ ವ್ಯಕ್ತಿಯನ್ನ ಇವತ್ತು ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವರು ಸದಾ ನಾವು ಕಲ್ಯಾಣ ಕರ್ನಾಟಕ, ಈ ಹಿಂದೆ ಬಸವರಾಜ ಪಾಟೀಲ್ ಸೇಡಂ ಅವ್ರದ್ದು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಸಾಂಸ್ಕೃತಿಕ ಸಂಘ ಇತ್ತು. ಆ ಯೋಜನೆಯಲ್ಲಿ ಕೂಡ ಸಾಕಷ್ಟು ಈ ಭಾಗದಲ್ಲಿ ಕೆಲಸ ಮಾಡಿದ್ದೀವಿ. ಅದು ಅವರೇ ನಮ್ಮ ಈ ಗ್ರಾಮದ ಪ್ರಮುಖರಾಗಿದ್ರು. ಇವತ್ತು ನಿಮ್ಮೂರಲ್ಲಿ ಹತ್ತತ್ರ ಒಂದು ಟೈಲರಿಂಗ್ ಸೆಂಟರ್ ಕೂಡ ಮಾಡಿದ್ದೀವಿ. ಇಲ್ಲಿ ಲಕ್ಷ್ಮೀ ಪರ್ಸಣ್ಯಾಕ್ ಅವ್ರು ಕಲಿಸ್ತಾ ಇದ್ರು. ಸುಮಾರು ಒಂದಂದ್ರೆ ಹತ್ತತ್ರ 100, 150 ಹೆಣ್ಮಕ್ಳು ನಿಮ್ಮೂರಲ್ಲಿ ಟೈಲರಿಂಗ್ ಫ್ರೀ ಉಚಿತವಾಗಿ ಕಲ್ತಿದ್ದಾರೆ. ಅದು ಯಾರು ಕೊಡ್ಬೇಕು, ಯಾರು ಹೇಳಿದ್ರು ಅಂದ್ರೆ ನಮ್ಗೆ ಅಶೋಕ್ ತಮಸಂಗಿ ಹೇಳಿದ್ರು, ಇಂಥ ನಮ್ಮೂರಲ್ಲಿ ಯೋಜನೆ ಕೊಡ್ರಿ, ನಮ್ಮೂರಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಬದುಕ್ತಾರೆ, ಅವ್ರು ಸ್ವಾವಲಂಬಿ ಜೀವನ ಕಟ್ಕೊಳ್ತಾರೆ ಅಂತ ಹೇಳಿದ್ರು. ಅದು ಯಶಸ್ವಿ ಕೂಡ ಆಯ್ತು. ಅಂದ್ರೆ ಈ ರೀತಿ ಯಾವ ಯೋಜನೆ ಯಾರಿಗೆ ಮುಟ್ಟಬೇಕು, ಅದರಿಂದ ಎಷ್ಟು ಲಾಭ ಆಗ್ತದೆ, ಅದೆಷ್ಟು ಪರಿಣಾಮ ಆಗ್ತದೆ ಅಂತಕ್ಕಂಥದ್ದು ಅವ್ರ ದೂರದೃಷ್ಟಿ ಕೂಡ ಇತ್ತು. ಅನೇಕ ಯೋಜನೆಗಳನ್ನ, ಯಾಕಂದ್ರೆ ಅವರು ಯಾವುದೇ ನಾಡದಲ್ಲಿ ಯಾವುದೇ ಒಂದು ಯೋಜನೆಗಳನ್ನ ನಮ್ಮ ಊರಿಗೆ ತರಬೇಕು, ನಮ್ಮ ಊರಿಗೆ ಅಭಿವೃದ್ಧಿ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿದ್ರು. ಅವ್ರು ಜಿಲ್ಲಾ ಪಂಚಾಯತ್ ಸದಸ್ಯರ ಸಹ ಒಂದು ಸ್ಥಾನಕ್ಕೆ ಸ್ಪರ್ಧೆ ಕೂಡ ಮಾಡಿದ್ರು. ನಮ್ಮ ಖಟಕ್ ಚಿಂಚೋಳಿ ZP ಕ್ಷೇತ್ರವನ್ನೇ ಅವ್ರು ಸ್ಪರ್ಧೆ ಮಾಡಿದ್ರು. ಸೊ ಅವರೆಲ್ಲ ಅವ್ರ ಕಡೆ, ನಾನು ಅವ್ರ ಜೊತೆ ಕೆಲವು ಕಾರ್ಯಕ್ರಮಗಳಲ್ಲಿ, ಕೆಲವು ಮೀಟಿಂಗ್ಗಳು ಹೋಗಿದ್ದೆ. ಅತ್ಯಂತ ಸರಳ ಸಜ್ಜನಿಕ ರಾಜಕಾರಣಿಯವರಾಗಿದ್ದರು. ಮತ್ತು ಅವ್ರು ಎಲ್ಲರ ಜೊತೆ ಒಡನಾಟ, ಅಲ್ಲಿರ್ತಕ್ಕಂಥ ಆತ್ಮೀಯತೆ, ಎಲ್ಲ ಒಬ್ಬ ಸಾಮಾನ್ಯ ವ್ಯಕ್ತಿ. ಇವತ್ತು ನೋಡ್ರಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ನಾನು ಇಲ್ಲಿ ವೇದಿಕೆ ಮೇಲೆ ನಿಂತು ಮಾತಾಡ್ತೀನಿ ಅಂದ್ರೆ ಅಂಥವರೇ ಕಾರಣ. ಯಾಕಂದ್ರೆ ಅವ್ರು ಇಲ್ಲಿ ಬಾಲ್ಯದಿಂದಲೇ ಸಮಾಜದಲ್ಲಿ ತೊಡಗಿರ್ತಕ್ಕಂಥವ್ರು, ಅವ್ರ ತಂದೆ ಕೂಡ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವ್ರು, ಅವ್ರು ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಏನಾದ್ರೂ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು. ಮತ್ತೆ ಅವ್ರು ಬರೀ ದಾಡಗಿ ಅಷ್ಟೇ ಸೀಮಿತ ಅಲ್ಲ, ಇಡೀ ನಮ್ಮ ಏನಪ್ಪಾ ಅಂದ್ರೆ ಬೀದರ್ ಜಿಲ್ಲೆಗೆ, ತಾಲೂಕಕ್ಕೆ ಒಬ್ಬ ಸಜ್ಜನ, ಒಂದು ಅಜಾತ ಶತ್ರು ರಾಜಕಾರಣಿ ಯಾರಾಗಿದ್ರು ಅಂದ್ರೆ ಅಶೋಕ್ ತಮಸಂಗಣ್ಣವರಾಗಿದ್ರು. ಅಂತಹ ಒಂದು ವ್ಯಕ್ತಿತ್ವ ಅವರಲ್ಲಿತ್ತು. ಒಬ್ಬ ವ್ಯಕ್ತಿ ಯಾವ ರೀತಿ ಇರಬೇಕು, ಸಮಾಜ ಸೇವಕ ಅಂದ್ರೆ ಯಾವ ರೀತಿ ಇರ್ಬೇಕಂತದನ್ನು ತೋರಿಸ್ಕೊಟ್ಟಿದ್ರು. ಹಾಗಾಗಿ ಅವರ ಒಂದು ಈ ಒಂದು ಸಮಾಜ ಸೇವೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.